ಕುವೆಂಪು ರಂಗಮಂದಿರದಲ್ಲಿ ಸ್ನೇಹದ ಕಡಲಿ ಎಂಬ ಸಂಗೀತ ಸಂಜೆ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ ಜೂನ್ ಒಂದರಂದು ಈ ಕಾರ್ಯಕ್ರಮ ನಡೆಯಲಿದ್ದು ಗೋಪಾಳ ಗೌಡ ಬಡಾವಣೆ ಶಿವಮೊಗ್ಗ ಇವರ ಪ್ರಯೋಜಕತ್ವದಲ್ಲಿ ನಡೆಯಲಿದೆ ಈ ಕುರಿತು ಇಂದು ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಕಾರ್ಯಕ್ರಮ ವ್ಯವಸ್ಥಾಪಕರಾದ ಶಶಿ ಎಸ್ ಮಂಗಳಗರ್ ಮಾಹಿತಿ ನೀಡಿದರು ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾದಂಥವರನ್ನು ಹಾಗೆ ವಿಜಯ್ ಕುಮಾರ್ ಸರ್ ವಾಣಿಜ್ಯ ತೆರಿಗೆ ಇಲಾಖೆ ಆಯುಕ್ತರು ಹಾಗೆ ಅನಿಲ್ ಕುಮಾರ್ ಬೊಮ್ ರೆಡ್ಡಿ ಸರ್ ಇವರು ಇವರು ಕಲಾವಿದರಿಗೆ ಕಾಯಾಗಿ ಸಹಕಾರ ನೀಡ್ತಾ ಇರ್ತಾರೆ ಇಂಥ ಕಲಾ ಇಂಥವರನ್ನು ನಾವು ಸನ್ಮಾನಿಸಿದರೆ ಒಂದು ಕಲಾವಿದರಿಗೆ ತುಂಬ ಒಂದು ಹೆಲ್ಪ್ ಆಗ್ತಾ ಆಗ್ಬೋದು ಅಂತ ಹೇಳಿ ನಾವು ಅವರನ್ನು ಗುರುತಿಸಿ ಕಲಾ ಪೋಷಕರಂತ ಹೇಳಿ ಅವರಿಗೆ ಸನ್ಮಾನವನ್ನು ಇಟ್ಕೊಂಡಿದ್ದೀವಿ ಹಾಗೆ ಈ ಕಾರ್ಯಕ್ರಮ ಉಚಿತವಾಗಿರುತ್ತದೆ ಈ ಕಾರ್ಯಕ್ರಮದಲ್ಲಿ ಖ್ಯಾತ ಗಾಯಕರಾದ ರಾಮಚಂದ್ರ ಹಡಪತ್ ಸ್ಪರ್ಶ ಆರ್ ಕೆ ದಿವ್ಯಪಣೆಯನ್ನು ರಾಘವೇಂದ್ರ ಕಾಂಚನ್ ಅವರು ಮಾಡ್ತಾರೆ ವಾದ್ಯ ವೃಂದದಲ್ಲಿ ದೀಪಕ್ ಜಯಶೀಲ ನಮ್ಮ ಶಿವಮೊಗ್ಗದವರೇ ಆದ ರಾಜ್ಯದ ಅತ್ಯುತ್ತಮ ಪ್ರಸಿದ್ಧ ಕೀಬೋರ್ಡ್ ವಾದಕರು ಇವರು ಇವರ ವಾದ್ಯಗೋಷ್ಠಿ ಇರ್ತದೆ ಹಾಗೆಯೇ ಉದ್ಘಾಟನೆಯಲ್ಲಿ ಸಮಾರಂಭದ ಉದ್ಘಾಟನೆಯನ್ನು ವೈ ಕೆ ಸೂರ್ಯನಾರಾಯಣ ಅವರು ಎಚ್ಚರಿಕೆಯ ದಿನಪತ್ರಿಕೆಯ ಸೂರ್ಯನಾರಾಯಣ ಅವರು ಉದ್ಘಾಟನೆ ಮಾಡ್ತಾರೆ ಸಾರಿ ಸಮಾರಂಭದ ಅಧ್ಯಕ್ಷತೆಯನ್ನು ಅವರು ವಹಿಸ್ತಾರೆ ಉದ್ಘಾಟನೆ ಎಸ್ ರುದ್ರೇಗೌಡರವರು ಮಾಡ್ತಾರೆ ಹಾಗೆ ಮುಖ್ಯ ಮುಖ್ಯ ಅತಿಥಿಗಳೆಲ್ಲ ನಾನು ಇನ್ವೊಟೇಷನ್ ಕೊಟ್ಟಿದ್ದೀನಿ ಸರ್ ಅದರಲ್ಲಿ ಇದ್ದವರೆಲ್ಲ ಇರ್ತಾರೆ ಇದರಲ್ಲಿ ವಿಶೇಷ ಅಂತ ಹೇಳಿದರೆ ಶ್ರೀನಾಥ್ ಅವರು ಈ ಕಾರ್ಯಕ್ರಮ ಫುಲ್ ಸ್ಟೇಜಲ್ಲಿ ಅವರೇ ಅವರ ಪಿಚ್ಚರ್ ಹಾಡುಗಳನ್ನೇ ಇರೋದ್ರಿಂದ ಅವರು ಇದ್ದೇ ಇರ್ತಾರೆ ಹಾಗೆ ಈ ಕಾರ್ಯಕ್ರಮಕ್ಕೆ ಸಹಕಾರ ನಮಗೆ ಗುಡಿ ಎಂಪುರ್ ಅವರು ಮಾಡಿದ್ದಾರೆ ಇವರೇ ನಮಗೆ ಬೆನ್ನೆಲುಬು ಈ ಕಾರ್ಯಕ್ರಮಕ್ಕೆ ಎಲ್ಲ ಸಹಕಾರವನ್ನು ಅವರು ನೀಡಿದ್ದಾರೆ ಹಾಗೆ ಈ ಕಾರ್ಯಕ್ರಮಕ್ಕೆ ತಾವುಗಳು ಆಗಮಿಸಬೇಕು ಹಾಗೆ ಹೆಚ್ಚಿನ ಪ್ರಚಾರವನ್ನು ನೀವು ನಮಗೆ ಕೊಟ್ಟು ಈ ಕಾರ್ಯಕ್ರಮ ಉಚಿತವಾಗಿರೋದ್ರಿಂದ ನೀವು ಪ್ರಚಾರ ಜಾಸ್ತಿ ಮಾಡಿದರೆ ನಮಗೆ ತುಂಬ ಹೆಲ್ಪ್ ಆಗ್ತದೆ ಜನ ಬರ್ತಾರೆ ಹಾಗೆ ದಯವಿಟ್ಟು ನೀವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬರಬೇಕು ಈ ಕಾರ್ಯಕ್ರಮ ಒಳ್ಳೊಳ್ಳೆ ಹಾಡುಗಳು ಹಳೆಯ ಹಾಡುಗಳು ನಿಮಗೆಲ್ಲ ತುಂಬ ಇಷ್ಟ ಆಗುವಂಥ ಹಾಡುಗಳನ್ನೇ ಹಾಡ್ತಾರೆ ಶ್ರೀನಾಥ್ ಅವರ ಪಿಚ್ಚರ್ ಇದ್ದು ಕರ್ನಾಟಕ ರಾಜ್ಯ